ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ಎಸ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗ್ಲಿ ಅಂತ ಹೇಳಿ ಒಂದು ಮಾಡೆಲ್ ಕ್ವಶನ್ ಪೇಪರ್ ನ ಸಾಲ್ವ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತಿರೋ ತರ ಕರ್ನಾಟಕ ರಾಜ್ಯದಲ್ಲಿ ಏಕಬಾರಿಗೆ ಈ ಬಾರಿ S S L C S A one ಪರೀಕ್ಷೆಗಳು ನಡೆಯುತ್ತಾ ಇದೆ. ಹಾಗೇನೆ ಏಕ ರೀತಿಯ ಪ್ರಶ್ನೆ ಪತ್ರಿಕೆಗಳನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದಾನೇ ನೀಡ್ತಾರೆ ಅಂತ ಹೇಳಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಪರೀಕ್ಷೆಗೆ ರೆಡಿ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರ್ ನ ಸಾಲ್ವ್ ಮಾಡ್ತಾ ಇದ್ದೀನಿ. ಬರೀ ಇದೊಂದೇ ಮಾಡೆಲ್ ಕ್ವಶನ್ ಪೇಪರ್ ಅಲ್ಲ, ನಿಮ್ಮ ಪರೀಕ್ಷೆ ಬರುವಷ್ಟೊತ್ತಿಗೆ ಸಾಧ್ಯವಾದಷ್ಟು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸ್ತೀನಿ. ನಿಮಗೊಂದು ಐಡಿಯಾ ಬರುತ್ತೆ, ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವ ರೀತಿ ಉತ್ತರ ಬರೀಬೇಕು ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ ಇವತ್ತಿನ ದಿನ ಎಸ್ ಎ ಒನ್ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಒಟ್ಟು ಅಂಕಗಳು ನೂರು. ಪ್ರಶ್ನೆ ಪತ್ರಿಕೆಗೆ ಉತ್ತರಿಸೋದಕ್ಕೆ ಇರ್ತಕ್ಕಂತಹ ಸಮಯ ಅಂತ ಹೇಳಿದ್ರೆ ಮೂರು ಗಂಟೆ ಹದಿನೈದು ನಿಮಿಷ. ಪ್ರಶ್ನೆ ಪತ್ರಿಕೆಯನ್ನ ಓದ್ಕೊಳ್ಳೋದಕ್ಕೆ ನಿಮಗೆ ಕಾಲಾವಕಾಶ ಇರುತ್ತೆ. ಫಸ್ಟ್ ಮೇನ್ ಈ ರೀತಿಯಾಗಿರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದದನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಆಯ್ಕೆಗಳಿರುತ್ತೆ. ಯೋಚನೆ ಮಾಡಿ ಉತ್ತರವನ್ನ ಬರೀಬೇಕು. ಯಾಕೆ ಅಂತ ಹೇಳಿದ್ರೆ ಆರು ಅಂಕಗಳಿಗೆ ಫಸ್ಟ್ ಮೇನ್ ಇರತಕ್ಕಂತಹ ಪ್ರಶ್ನೆಗಳಿರುತ್ತೆ. ಸುಮ್ನೆ ಯಾವ್ದೋ ಒಂದು ಬ್ಲೈಂಡ್ ಆಗಿ ಹಾಕೋದಲ್ಲ, ಅಲ್ಲಿ ಉತ್ತರಗಳು ಯಾವ್ದು ಸಮಂಜಸವಾಗಿದೆ ಅಂತ ಹೇಳಿ ನೋಡ್ಬೇಕು. ನಿಮ್ಗೆ ಕೆಲವೊಂದ್ಸರಿ ಆನ್ಸರ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ತಪ್ಪು ಉತ್ತರವನ್ನ ಎಲಿಮಿನೇಟ್ ಮಾಡುವ ಮುಖಾಂತರ ನೀವು ಏನ್ ಮಾಡ್ಬೋದು, ಉತ್ತರ ಯಾವ್ದು ಅಂತ ಹೇಳಿ ಗೆಸ್ ಮಾಡಿ. ಈಗ ನೋಡಿ, ಫಸ್ಟ್ನೇ ಕ್ವಶನ್ ಈ ರೀತಿಯಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ನಾನು ಪ್ರತಿ ಸರಿ ಹೇಳ್ತಾನೆ ಬರ್ತಾ ಇದ್ದೀನಿ, ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಅಂತ ಹೇಳಿ. ಇಲ್ಲೇನ್ ಕೇಳ್ತಾ ಇದ್ದಾರೆ, ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತೆ ಅವರ್ಗೀಯ ವ್ಯಂಜನ. ಇಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಆಯ್ಕೆಗಳನ್ನ ಗಮನಿಸಿ. ಆಯ್ಕೆ ಎ ಐದು, ಆಯ್ಕೆ ಬಿ ಒಂಬತ್ತು, ಆಯ್ಕೆ ಸಿ ಇಪ್ಪತ್ತೈದು, ಆಯ್ಕೆ ಡಿ ಹದಿಮೂರು. ಕನ್ನಡ ವರ್ಣಮಾಲೆನಲ್ಲಿರ್ತಕ್ಕಂತಹ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಎಸ್, ವೆರಿ ಗುಡ್, ಒಂಬತ್ತು ಸರಿಯಾದ ಉತ್ತರ. ನೋಡಿ, ಫಸ್ಟ್ ಮೇನ್ ಫಸ್ಟ್ ಮೇನ್ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆ, ಇದಕ್ಕೆ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಬಿ. ಈ ರೀತಿ ನೀವು ಆಪ್ಷನ್ ಕೂಡ ಬರಿಬೇಕು, ಜೊತೆಗೆ ಉತ್ತರವನ್ನು ಕೂಡ ಬರಿಬೇಕು. ಆಪ್ಷನ್ ಬಿ ಒಂಬತ್ತು ಅಂತ ಹೇಳಿ ಬರಿಬೇಕು. ಹಾಗೆ ಈ ಒಂಬತ್ತು ವರ್ಗಿ ಅವರ್ಗೀಯ ವ್ಯಂಜನಗಳು ಯಾವ್ದ್ಯಾವ್ದು? ಯ, ರ, ಲ, ವ, ಶೇಷ, ಸ, ಹ, ಳ. ನಂತರ ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ, ಸಜಾತೀಯ ಸಂಯುಕ್ತಾಕ್ಷರ, ವಿಜಾತೀಯ ಸಂಯುಕ್ತಾಕ್ಷರ. ಅಕ್ಷರಕ್ಕೆ ಅದೇ ಒತ್ತಕ್ಷರ ಬಂದ್ರೆ ಅದು ಸಜಾತಿ, ಬೇರೆ ಒತ್ತಕ್ಷರ ಬಂದ್ರೆ ಅದು ವಿಜಾತಿ. ಇವಾಗ ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಎ ಚೆನ್ನಾಗಿ, ಆಪ್ಷನ್ ಬಿ ಎಚ್ಚರ, ಆಪ್ಷನ್ ಸಿ ಕತ್ತಲೆ, ಆಪ್ಷನ್ ಡಿ ಅದ್ಭುತ.
ಇಲ್ಲಿ ಆಯ್ಕೆಗಳನ್ನ ಗಮನಿಸಿದಾಗ ಚೆನ್ನಾಗಿ ನಾಗೆ ನಾವತ್ತಿದೆ, ಎಚ್ಚರ ಚಾಗೆ ಚಾವತ್ತಿದೆ, ಆಪ್ಷನ್ ಸಿ ಕತ್ತಲೆ ತಾಗೆ ತಾವತ್ತಿದೆ, ನಂತರ ಇರ್ತಕ್ಕಂಥದ್ದು ಅದ್ಭುತ, ಅಲ್ಲಿ ದಾಗೆ ಭಾ ಇರೋದನ್ನ ನೋಡ್ಬೋದು. ಹಾಗಾಗಿ ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದಂತಹ ಪದ ಅಂತ ಹೇಳಿದ್ರೆ ಆಪ್ಷನ್ ಡಿ ಅದ್ಭುತ. ನಂತರ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಏಕೈಕ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ವೃದ್ಧಿ ಸಂಧಿ, ಆಪ್ಷನ್ ಬಿ ಎಣ್ ಸಂಧಿ, ಆಪ್ಷನ್ ಸಿ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಡಿ ಗುಣ ಸಂಧಿ. ಏಕೈಕ, ಏಕ ಪ್ಲಸ್ ಏಕ, ಏಕೈಕ ಅನ್ನೋದು ವೃದ್ಧಿ ಸಂಧಿಗೆ ಉದಾಹರಣೆಯಾಗುತ್ತೆ. ಹೇಗೆ ಅಂತ ಹೇಳಿದ್ರೆ ಅ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಐಕಾರವು, ಅ ಆಕಾರಗಳಿಗೆ ಓ ಔ ಕಾರಗಳು ಪರವಾದಾಗ ಔಕಾರ ಬಂದ್ರೆ ಅದನ್ನ ನಾವು ವೃದ್ಧಿ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಏಕ ಪ್ಲಸ್ ಏಕ ಬಿಡಿಸ್ಬರ್ದಾಗ ಏಕ ಅಂದಾಗ ಪೂರ್ವ ಪದದ ಕೊನೆಯಲ್ಲಿ ಆ ಅಕ್ಷರ ಬರುತ್ತೆ. ಹಾಗೆ ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಏನಿದೆ ಎ ಅಂತ ಇದೆ. ಆ ಮತ್ತೆ ಎ ಬಂದಾಗ ಕೂಡಿಸ್ ಬರ್ದಾಗ ಏನಾಯ್ತು ಇಲ್ಲಿ ಏಕೈಕ ಐವತ್ ಬಂದಿದೆ. ಹಾಗಾಗಿ ವೃದ್ಧಿ ಸಂಧಿ ಸರಿಯಾದಂತಹ ಉತ್ತರ. ಆಯ್ಕೆಗಳು ಎಣ್ ಸಂಧಿ, ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ ಅಂತ ಹೇಳ್ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಮೂರನೇ ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ ಎ ವೃದ್ಧಿ ಸಂಧಿ. ನಂತರ ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಚಿಹ್ನೆ. ಆಪ್ಷನ್ ಎ ಅಲ್ಪ ವಿರಾಮ ಚಿಹ್ನೆ, ಆಪ್ಷನ್ ಬಿ ಪೂರ್ಣ ವಿರಾಮ ಚಿಹ್ನೆ, ಆಪ್ಷನ್ ಸಿ ಉದ್ಧರಣ ಚಿಹ್ನೆ, ಆಪ್ಷನ್ ಡಿ ಅರ್ಧ ವಿರಾಮ ಚಿಹ್ನೆ. ಡೆಫಿನೇಷನ್ ನ ಕಲ್ತ್ಕೊಳ್ಳೇಬೇಕು ನೀವು ಲೇಖನ ಚಿಹ್ನೆದು, ಯಾಕಂದ್ರೆ ಅದ್ರ ಮೇಲೆ ಒಂದ್ ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಒಬ್ರು ಹೇಳಿರ್ತಕ್ಕಂತಹ ಮಾತನ್ನ, ಈಗ ಶಿಕ್ಷಣದ ಬಗ್ಗೆ ಯಾ ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದ್ ಮಾತು ಹೇಳಿದ್ದಾರೆ, ಆ ಒಂದು ಮಾತನ್ನ ಹೇಗಿದೆಯೋ ಹಾಗೆ ನಾವು ಬರಿತೀವಲ್ವಾ, ಆ ಸಂದರ್ಭದಲ್ಲಿ ನಾವು ಉದ್ಧರಣ ಚಿಹ್ನೆಯನ್ನ ಬಳಸ್ತೀವಿ. ಹಾಗಾಗಿ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಉದ್ಧರಣ ಚಿಹ್ನೆ. ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ. ರಾಜೀವ ಸಖ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸಮಾಸದ ಮೇಲೆ ಕೂಡ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಆಪ್ಷನ್ಸ್ ನ ಗಮನಿಸಿ. ಅಂಶಿ ಸಮಾಸ, ಆಪ್ಷನ್ ಬಿ ಕ್ರಿಯಾ ಸಮಾಸ, ಆಪ್ಷನ್ ಸಿ ತತ್ಪುರುಷ ಸಮಾಸ, ಆಪ್ಷನ್ ಡಿ ಬಹುರ್ವಿಹಿ ಸಮಾಸ. ರಾಜೀವ ಸಖ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ. ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ನಾಮಪದಗಳು ಸೇರಿ ಸಮಾಸ ಆದಾಗ ಬೇರೆ ಒಂದು ಪದದ ಅರ್ಥನೇ ಬಂದ್ರೆ ನಾವು ಅದಕ್ಕೆ ಬಹುರ್ವಿ ಸಮಾಸ ಅಂತ ಹೇಳಿ ಕರಿತೀವಿ. ಇಲ್ಲಿ ರಾಜೀವ ಸಖ ಅಂತಕ್ಕಂಥದ್ದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ. ಆಪ್ಷನ್ ಡಿ ಬಹುರ್ವಿಹಿ ಸಮಾಸ.
ನಂತರ ಆರನೇ ಪ್ರಶ್ನೆ ಗಮನಿಸಿ. ಕೆಳಗಿನವುಗಳಲ್ಲಿ ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾದ ಪದ. ಆಪ್ಷನ್ ಎ ಮಾಡಲಿ, ಆಪ್ಷನ್ ಬಿ ಬರೆಯನು, ಆಪ್ಷನ್ ಸಿ ಓದಿಯಾನು, ಆಪ್ಷನ್ ಡಿ ಹಾಡಿಯಾರು. ವಿದ್ಯಾರ್ಥಕ ಅಂದ್ರೆ ಆಶೀರ್ವಾದ, ಆಜ್ಞೆ, ಅಪ್ಪಣೆ ಈ ರೀತಿಯ ಪದಗಳನ್ನ ಒಳಗೊಂಡಿರ್ತಕ್ಕಂತಹ ವಾಕ್ಯ. ನೋಡಿ ಇಲ್ಲಿ ಬರೆಯನು ಅಂತ ಇದೆ. ಬರೆಯನು ಅಂದ್ರೆ ನಿಷೇಧ, ಅವನು ಬರೆಯಲ್ಲ ಅಂತ ಹೇಳಿ. ಓದಿಯಾನು, ಓದ್ತಾನೋ ಇಲ್ವೋ ಗೊತ್ತಿಲ್ಲ, ಡೌಟ್ ಅಲ್ಲಿ ಹೇಳ್ತೀವಿ ಓದಿಯಾನು. ಹಾಡಿಯಾರು ಇದು ಕೂಡ ಅನುಮಾನವಾಗಿ ಹೇಳ್ತೀವಿ, ಹಾಗಾಗಿ ಇದು ಸಂಭವನಾರ್ಥಕ ಆಗುತ್ತೆ. ಬರೆಯನು ನಿಷೇಧಾರ್ಥಕ ಆಗುತ್ತೆ. ಓದಿಯಾನು ಇದು ಕೂಡ ಸಂಭವನಾರ್ಥಕ ಆಗುತ್ತೆ. ಮಾಡಲಿ, ವಿದ್ಯಾರ್ಥಿಗಳು ಪಾಠವನ್ನ ಓದಲಿ, ಅವರು ಆ ಕೆಲಸವನ್ನ ಮಾಡಲಿ, ಈ ರೀತಿ ಆಜ್ಞೆ ಅಪ್ಪಣೆಗಳಿದ್ರೆ ಅದು ವಿದ್ಯಾರ್ಥಕ. ಹಾಗಾಗಿ ಆಪ್ಷನ್ ಎ ಮಾಡಲಿ ಎನ್ನುವುದು ಸರಿಯಾದ ಉತ್ತರ. ಓಕೆನಾ ಮಕ್ಕಳ? ಇವಾಗ ನೆಕ್ಸ್ಟ್ ಮೇನ್ಗೆ ಹೋಗೋಣ. ನೆಕ್ಸ್ಟ್ ಮೇನ್ ಅಲ್ಲಿ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಆರನೇ ಕ್ವಶನ್ ಮುಗಿದ ತಕ್ಷಣ ನೀವು ಏಳು, ಎಂಟು, ಒಂಬತ್ತು, ಹತ್ತು ಈ ರೀತಿ ಹಾಕ್ಬಿಟ್ಟು ಉತ್ತರಗಳನ್ನ ಬರೀಬೇಕು. ಮೊದಲನೇ ಪ್ರಶ್ನೆ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ಪ್ರಸಾದ ಹಸಾದ ಯುದ್ಧ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಯುದ್ಧಕ್ಕೆ ಸರಿಯಾದಂತ ಉತ್ತರ ಅಂತ ಹೇಳಿದ್ರೆ ಜುದ್ಧ. ನೋಡಿ ಒಂದ್ ನೆನ್ಪಿಟ್ಕೊಳ್ಳಿ, ಪಾ ಬಂದಾಗ ಹಾ ಬರುತ್ತೆ, ಯಾ ಬಂದಾಗ ಜ ಅಕ್ಷರ ಬರುತ್ತೆ ಅಂತ ಹೇಳಿ ನೆನ್ಪಿಟ್ಕೊಳ್ಳಿ. ಏಳನೇ ಪ್ರಶ್ನೆಗೆ ಉತ್ತರ ಈ ರೀತಿ ಬರಿಬೇಕಾಗುತ್ತೆ ನೀವು. ಒಂದ್ ಕಡೆ ಅವ್ರು ಕೊಟ್ಟಿರ್ತಾರಲ್ವಾ, ಇನ್ನೊಂದ್ ಕಡೆಗೆ ಯುದ್ಧ ಅಂತ ಹೇಳಿ ಹಾಕಿ, ಯುದ್ಧ ಜುದ್ಧ. ನಂತರ ನೋಡಿ ಎಂಟನೇ ಪ್ರಶ್ನೆ, ಹಾಲ್ ಜೇನು ಅನ್ನುವುದು ಜೋಡಿ ನುಡಿಯಾದ್ರೆ ಬಟ್ಟ ಬಯಲು ಅನ್ನೋದು ಏನು ಅಂತ ಹೇಳಿ ಕೇಳಿದ್ದಾರೆ. ಹಾಲ್ ಜೇನು, ಹಾಲು ಜೇನು ಎರಡು ಸೇರಿ ಅದು ಜೋಡಿ ಪದ, ಜೋಡಿ ನುಡಿಯಾಗಿದೆ. ಬಟ್ಟ ಬಯಲು ಏನು ಅಂತ ಹೇಳಿ ಕೇಳಿದ್ರೆ ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಸುಮಾರು ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೊಂಡು ಆ, ಇದು ಕೂಡ ಜೋಡಿ ಪದದ ತರ ಇದೆಯಲ್ಲ ಅಂತ ಹೇಳಿ ಅನ್ಕೊಂಡ್ಬಿಡ್ತೀರಾ. ತಪ್ಪು ಮಕ್ಳೇ, ಬಯಲು ಬಯಲು ಸೇರಿ ಬಟ್ಟ ಬಯಲು ಆಗಿದೆ. ಹಾಗಾಗಿ ಬಯಲು ಬಯಲು ಎರಡ್ ಸರಿ ಬಂತಲ್ವಾ, ಹಾಗಾಗಿ ಇದು ದ್ವಿರುಕ್ತಿಗೆ ಸರಿಯಾದ ಉತ್ತರ. ಬಟ್ಟ ಬಯಲು, ಬಟ್ಟ ಬಯಲು, ಬಯಲು ಬಯಲು, ಬಟ್ಟ ಬಯಲು, ಹಾಗಾಗಿ ಇದು ದ್ವಿರುಕ್ತಿ. ದ್ವಿರುಕ್ತಿ ಅಂದ್ರೆ ಏನು? ಒಂದೇ ಪದವನ್ನ ಎರಡು ಬಾರಿ ಉಚ್ಚಾರ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಪದದ ಅರ್ಥಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇದೆ. ಕೈಯಾನು ಅಂದ್ರೆ ಕೈ ಚಾಚೋದು ಅಂತ ಹೇಳಿ, ಕೈವಾರ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ದಾರೆ. ಕೈವಾರ ಅಂದ್ರೆ ಹೊಗಳಿಕೆ ಅಂತ ಹೇಳಿ. ಇಂಪಾರ್ಟೆಂಟ್ ಮೀನಿಂಗ್ಸ್ ಯಾವುದು ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಅಲ್ಲಿ ನೀವು ನೋಡ್ಬೋದಾಗಿದೆ. ಇದು ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ ಬರುತ್ತೆ. ಕೈವಾರ ಅಂತ ಹೇಳಿದ್ರೆ ಹೊಗಳಿಕೆ.
ಇನ್ನ ಕೊನೆಯದಾಗಿ ಹತ್ತನೇ ಪ್ರಶ್ನೆ ಸೆಕೆಂಡ್ ಮೇನಲ್ಲಿ, ನಾನು ಅಂತಕ್ಕಂಥದ್ದು ಉತ್ತಮ ಪುರುಷ ಸರ್ವನಾಮ ಆದ್ರೆ ತಾನು ಎನ್ನುವುದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಸರ್ವನಾಮಗಳನ್ನ ನೋಡ್ಕೊಳ್ಳಿ, ಉತ್ತಮ ಪುರುಷ, ಮಧ್ಯಮ ಪುರುಷ, ಅನ್ಯ ಪುರುಷ ಇದನ್ನ ನೋಡ್ಕೊಳ್ಳಿ. ಹಾಗೆ ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಇವನು ನೋಡ್ಕೊಳ್ಳಿ. ಇಲ್ಲಿ ತಾನು, ತಾನು, ತಮ್ಮಿಂದ, ತಮಗಾಗಿ ಈ ರೀತಿ ಬಂದ್ರೆ ಇದು ಆತ್ಮಾರ್ಥಕ ಸರ್ವನಾಮ. ತಾನು ಅಂತ ಇದೆಯಲ್ವಾ, ಯಾವ ರೀತಿಯ ಸರ್ವನಾಮ ಇದು? ಆತ್ಮಾರ್ಥಕ ಸರ್ವನಾಮ. ಈಗ ಅಂಡರ್ಲೈನ್ ಮಾಡಿದ್ವಿ. ಇಲ್ಲಿಗೆ ಫಸ್ಟ್ ಮೇನ್ ಮತ್ತೆ ಸೆಕೆಂಡ್ ಮೇನ್ ಮುಗೀತು. ಥರ್ಡ್ ಮೇನ್ ಅಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು ಏಳು ಪ್ರಶ್ನೆಗಳಿರುತ್ತೆ, ಏಳು ಅಂಕಗಳು. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ. ನಿಮ್ಗೆ ಉತ್ತರ ಗೊತ್ತಿತ್ತು ಅಂತ ಹೇಳಿದ್ರೆ ನೀವು ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಅಲ್ಲಿ ಆನ್ಸರ್ ಮಾಡಿ. ಹನ್ನೊಂದನೇ ಪ್ರಶ್ನೆ, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ನಮ್ಮ ಭಾಷೆ ಪಾಠದ್ದು. ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನ ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ ಮೊದಲಾದ ಭಾವನೆಗಳನ್ನ ತಳೆದನೋ ಅಂದೇ ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ವ್ಯಾಘ್ರಗೀತೆದು, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ದೇಹವನ್ನ ನೋಡಿ ಹುಲಿಗೆ ಪರಮಾನಂದವಾಯಿತು. ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್, ಟಿಕ್ ಮಾಡ್ಕೊಳ್ಳಿ ಕ್ಲಾಸ್ ವರ್ಕ್ ಅಲ್ಲಿ. ನಂತರ ಹದಿಮೂರನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾವುದಕ್ಕೆ ಕಂಕಣಬದ್ಧರಾಗಿದ್ದರು? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೈಸೂರಿನ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದ್ದರು. ಹದ್ನಾಲ್ಕನೇ ಪ್ರಶ್ನೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಹದಿನೈದನೇ ಪ್ರಶ್ನೆ, ಯಾವ ಎಚ್ಚರದೊಳು ಬದುಕಬೇಕಿದೆ? ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕಬೇಕಾಗಿದೆ. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ಹದಿನೇಳನೇ ಪ್ರಶ್ನೆ, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ನಂತರ ನೋಡಿ, ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಹತ್ತು ಪ್ರಶ್ನೆಗಳಿರುತ್ತೆ, ಎರಡು ಅಂಕಗಳು, ಟೋಟಲ್ ಆಗಿ ಇಪ್ಪತ್ತು ಅಂಕ. ಪ್ರಶ್ನೆಗಳನ್ನ ಹೇಳ್ತೀನಿ, ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಉತ್ತರಗಳನ್ನ ಹೇಳ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಭಾಷಾ ವಿಷಯದಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಹೆಚ್ಚಿನ ಪ್ರಾಶಂಸೆ ಇರೋದ್ರಿಂದ ನೀವು ನಿಮ್ಮದೇ ಆಗಿರ್ತಕ್ಕಂತಹ ಸ್ವಂತ ವಾಕ್ಯಗಳಲ್ಲಿ ಉತ್ತರಗಳನ್ನ ಬರೀಬಹುದಾಗಿದೆ. ಹದಿನೆಂಟನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಹತ್ತೊಂಬತ್ತನೇ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಇಪ್ಪತ್ತನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು? ಇಪ್ಪತ್ತೊಂದನೇ ಪ್ರಶ್ನೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಇಪ್ಪತ್ತೆರಡನೇ ಪ್ರಶ್ನೆ, ಕವಿ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಪ್ರಶ್ನೆ ಸಂಖ್ಯೆ ಇಪ್ಪತ್ಮೂರು, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಏನು? ನಂತರ ಇಪ್ಪತ್ತೈದನೇ ಪ್ರಶ್ನೆ, ಅಂಟು this last ಗ್ರಂಥದ ಸಿದ್ಧಾಂತವನ್ನ ಗಾಂಧೀಜಿಯವರು ಹೇಗೆ ಅರ್ಥೈಸಿಕೊಂಡರು? ಇಪ್ಪತ್ತಾರನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು ಹಾಗೆ ಕೊನೆ ಪ್ರಶ್ನೆ ಈ ಮೇನಲ್ಲಿ ರಾಜಕೀಯ ಸ್ವಾತಂತ್ರ್ಯದ ಮಹತ್ವ ಏನು? ಇದಿಷ್ಟು ಎರಡು ಮೂರು ವಾಕ್ಯಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ. ನೆಕ್ಸ್ಟ್ ಐದನೇ ಮೇನಲ್ಲಿ ಇಬ್ಬರು ಕವಿಗಳ ಪರಿಚಯವನ್ನ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು ಆರು ಮಾರ್ಕ್ಸ್ಗೆ. ದೇವನೂರ ಮಹಾದೇವ ಹಾಗೆ ರನ್ನ ಕವಿಯ ಪರಿಚಯವನ್ನ ಬರೆಯೋದ್ ಕೊಟ್ಟಿದ್ದಾರೆ. ದೇವನೂರ ಮಹಾದೇವ ಇವರು ಎದೆಗೆ ಬಿದ್ದ ಪಾಠ ಎನ್ನುವ ಎದೆಗೆ ಬಿದ್ದ ಪಾಠ ದೇವನೂರ ಮಹಾದೇವ ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ದೇವನೂರ ಮಹಾದೇವ ಇವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರಿನ ನಂಜನಗೂಡಿನ ದೇವನೂರು ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರು ಒಡಲಾಳ, ಗಾಂಧಿ ಮತ್ತು ಮಾವೋ, ನಂಬಿಕೆಯ ನಂಟ, ಕುಸುಮ ಬಾಲೆ, ದ್ಯಾವನೂರು, ನೋಡು ಮತ್ತು ಕೂಡು ಮೊದಲಾದ ಕೃತಿಗಳನ್ನ ರಚಿಸಿದ್ದಾರೆ. ಹಾಗೆ ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೆ ಭಾರತೀಯ ಭಾಷಾ ಪರಿಷತ್ನ ಪ್ರಶಸ್ತಿ ದೊರೆತಿದೆ. ಪ್ರಸ್ತುತ ಇವರು ಎದೆಗೆ ಬಿದ್ದ ಅಕ್ಷರ ಎನ್ನುವ ಪಾಠವನ್ನ ರಚಿಸಿದ್ದಾರೆ. ಇಷ್ಟನ್ನ ವಾಕ್ಯ ರೂಪದಲ್ಲಿ ಬರೆದ್ರೆ ನಿಮಗೆ ಮೂರಕ್ಕೆ ಮೂರು ಅಂಕಗಳು ಸಿಗುತ್ತೆ. ಇನ್ನ ರನ್ನನ ಪರಿಚಯವನ್ನ ಕೊಟ್ಟಿದ್ದಾರೆ. ರನ್ನ ಈತ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆಯ ಮುದವಳಲು ಎಂಬಲ್ಲಿ ಜನಿಸಿದನು. ರನ್ನನ ತಂದೆ ಹೆಸರು ಜಿನವಲ್ಲಭ, ತಾಯಿ ಹೆಸರು ಅಬ್ಬಲಬ್ಬೆ. ರನ್ನನು ಕವಿಚಕ್ರವರ್ತಿ ಎಂಬ ಬಿರುದನ್ನ ತೈಲಪ ಅರಸನಿಂದ ಪಡೆದುಕೊಂಡಿದ್ದಾನೆ. ಹಾಗೆ ಈತ ರಚನೆ ಮಾಡಿರ್ತಕ್ಕಂಥ ಕೃತಿಗಳು ಅಂತ ಹೇಳಿದ್ರೆ ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ ಮತ್ತು ಚಕ್ರೇಶ್ವರ ಚರಿತಂ. ಹಳೆಗನ್ನಡದ ಕವಿಗಳಿಗೆ ಯಾವುದೇ ಪ್ರಶಸ್ತಿಗಳನ್ನ ನೀಡಿರೋದಿಲ್ಲ, ಅವ್ರಿಗೆ ಬಿರುದುಗಳನ್ನ ನೀಡಿರ್ತಾರೆ. ಓಕೆನಾ? ಇನ್ನ ನಂತರ ನೋಡಿ ಆರನೇ ಮೇನ್, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೂವತ್ತನೇ ಪ್ರಶ್ನೆ ಅದು. ಇಲ್ಲಿ ಮೂರ್ ಸಾಲಿನ ಪದ್ಯ ಕೊಟ್ಟಿದ್ದಾರೆ ಮಕ್ಕಳೇ. ಮೂರ್ ಸಾಲಿನ ಪದ್ಯ ಕೊಟ್ಟಿದ್ರೆ ಅದು ಒಂದು ಭಾಮಿನಿ ಷಟ್ಪದಿಯ ಆಗಿರುತ್ತೆ, ಇಲ್ಲ ವಾರ್ಧಕ ಷಟ್ಪದಿಯ ಆಗಿರುತ್ತೆ. ಅದ್ರಲ್ಲೂ ಇವಾಗ ನಿಮ್ಗೆ ಎಸ್ ಎ ಒನ್ಗೆ ಆ ನನಗೆ ಅನಿಸ್ದಂಗೆ ಯಾವ್ದು ಕೊಡ್ಬೋದು ಅಂತ ಹೇಳಿದ್ರೆ ಒಂದು ಭಾಮಿನಿ ಷಟ್ಪದಿ ಕೊಡ್ತಾರೆ, ಇಲ್ಲ ಕಂದ ಪದ್ಯ ಕೊಡ್ತಾರೆ. ಭಾಮಿನಿ ಷಟ್ಪದಿ ಬಂದು ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ ಕೊಡ್ತಾರೆ. ಹಾಗೇನೆ ಆ ನಾವು ಇದನ್ನ ನೋಡೋದಾದ್ರೆ ಕಂದ ಪದ್ಯ ನೋಡೋದಾದ್ರೆ ಚಲಮನೆ ಮೇರೆವೆಂ ಪದ್ಯದಲ್ಲಿ ಕೊಡ್ತಾರೆ. ಇಲ್ಲಿ ಭಾಮಿನಿ ಷಟ್ಪದಿಯ ಒಂದು ಪದ್ಯ ಇದೆ. ಈಗ ಪದ್ಯವನ್ನ ಬರ್ಕೊಂಡು ಯಾವ ರೀತಿ ಪ್ರಸ್ತಾರ ಹಾಕೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಪದ್ಯವನ್ನ ಬರ್ಕೊಳ್ಳುವಾಗ ಗಮನ ಕೊಟ್ಟು ನೀಟಾಗಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇಲ್ಲದೆ ಬರ್ಕೋಬೇಕು. ಹಾಗೇನೆ ಅದ್ರ ಜೊತೆಗೆ ಒಂದ್ ಲೈನ್ ಬಿಟ್ಟು ಲೈನ್ ಪದ್ಯ ಬರ್ಕೋಬೇಕು. ಹಾಗೆ ಪ್ರಸ್ತಾರವನ್ನ ಹಾಕೋ ಟೈಮಲ್ಲಿ ಪೆನ್ಸಿಲ್ ಅಲ್ಲಿ ಹಾಕ್ಬೇಕು. ಇವಾಗ ನಾನು ಪದ್ಯವನ್ನ ಬರೀತೀನಿ ನೋಡಿ. ಪ್ರಶ್ನೆ ಸಂಖ್ಯೆ ಅದೆಷ್ಟು? ಮೂವತ್ತು ಅಲ್ವಾ?
ಮಕ್ಕಳೈವರೊಳಾನು ಹಿರಿಯನು, ತಕ್ಕ ಮಾತೆಯ ಮಾತು ಸನ್ ಸಂದೇಹಕ್ಕೆ ನೆಲೆ ಇಲ್ಲದು ನಿಲಲಿ ಧಾರುಣಿಯ ಬಯಸುವರೆ. ಪದ್ಯ ಬರೆದ ತಕ್ಷಣ ಹಾಗೆ ಪ್ರಸ್ತಾರ ಹಾಕೋಕ್ ಹೋಗ್ಬೇಡಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಮಕ್ಕಳೈವರೊಳಾನು ಹಿರಿಯನು, ತಕ್ಕ ಮಾತೆಯ ಮಾತು ಸಂದೇಹಕ್ಕೆ ನೆಲೆ ನೆಲೆ ಇಲ್ಲ ನಿಲಲಿ ಧಾರುಣಿಯ ಬಯಸುವರೆ. ಓಕೆ, ಇವಾಗ ಪ್ರಸ್ತಾರವನ್ನ ಹಾಕೋಣ. ನೋಡಿ ಇಲ್ಲಿ ಮಕ್ಕಳೈವರು ಅಂತ ಇದೆ ಫಸ್ಟು. ನೋಡಿ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ಯಾರಿಗೆ ಲಘು ಗುರು ಹಾಕೋಕೆ ಬರೋದಿಲ್ಲ, ಇದ್ರ ಸಂಬಂಧ ಒಂದು ವಿಡಿಯೋ ಇದೆ, ನೀವು ನೋಡ್ಬೋದಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಯ್ತು ಇಲ್ಲಿ? ಆ ಗುರು ಆಯ್ತು, ಇದು ಲಘು ಆಯ್ತು. ಹಾಗೆ ಐ ಸಹಿತ ಅಕ್ಷರಕ್ಕೂ ಕೂಡ ನಾವು ಗುರು ಹಾಕ್ತೀವಿ. ವ ರೋ ಳಾ ನು ಹಿ ರಿ ಯ ನು. ಪ್ರಸ್ತಾರ ಹಾಕಿದ್ಮೇಲೆ ನೀವು ಎಣಿಸಿ ಫಸ್ಟು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು. ಹದಿನಾಲ್ಕು ಮಾತ್ರೆ ಬಂದ್ರೆ ಅದು ಭಾಮಿನಿ ಷಟ್ಪದಿ ಆಗಿರುತ್ತೆ. ಮೂರು ನಾಲ್ಕು ಮಾತ್ರೆಗಳನ್ನ ವಿಭಾಗ ಮಾಡಬೇಕು. ಸುಮಾರು ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೊಳ್ತೀರಾ, ನಾಲ್ಕು ಮೂರು ಮಾಡ್ಬಿಡ್ತೀರಾ. ಫಸ್ಟ್ ಚಿಕ್ಕ ಸಂಖ್ಯೆ ಬರುತ್ತೆ, ಅದನ್ನ ನೆನ್ಪಿಟ್ಕೊಳ್ಳಿ. ನೋಡಿ, ಮೂರು ನಾಲ್ಕು ಮೂರು ನಾಲ್ಕು, ಟೋಟಲ್ ಆಗಿ ಎಷ್ಟಾಯ್ತು? ಹದಿನಾಲ್ಕು ಮಾತ್ರೆಗಳು. ತಕ್ಕ ಒತ್ತಕ್ಷರದ ಹಿಂದಿನ ಅಕ್ಷರ ಮಾ ತೇ ಯ ಮಾ ತು ಸನ್ ದೇ. ನೋಡಿ ಮತ್ತೆ ವಿಭಾಗ ಮಾಡೋಣ. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಟೋಟಲ್ ಆಗಿ ಹದಿನಾಲ್ಕು ಮಾತ್ರೆಗಳು. ಒಂದನೇ ಸಾಲು ಎರಡನೇ ಸಾಲು ಸಮ ಇರುತ್ತೆ ಇಲ್ಲಿ ಭಾಮಿನಿ ಷಟ್ಪದಿನಲ್ಲಿ ಹಾಗೆ ವಾರ್ಧಕನಲ್ಲಿ. ನೋಡಿ ಒತ್ತಕ್ಷರದ ಹಿಂದಿನ ಅಕ್ಷರ ನೆಲೆ ಇಲ್ಲ. ರೇ ಅಂತ ಇದೆ. ನಾನು ಕೊನೆ ಅಕ್ಷರಕ್ಕೆ ಏನು ಗುರು ಹಾಕ್ದೆ ಅಂತ ಹೇಳಿದ್ರೆ ಭಾಮಿನಿ ಮತ್ತೆ ವಾರ್ಧಕ ಷಟ್ಪದಿನಲ್ಲಿ ಮೂರು ಮತ್ತು ಆರನೇ ಸಾಲಿನ ಕೊನೆ ಅಕ್ಷರ ಯಾವುದೇ ಇದ್ರೂ ಕೂಡ ನಾವು ಅದನ್ನ ಗುರು ಅಂತ ಹೇಳಿ ಪರಿಗಣಿಸ್ಬೇಕು. ವಿಭಾಗ ಮಾಡೋಣ. ಮೂರು ನೋಡಿ ಇಲ್ಲಿ ಲೇ ತಪ್ಪು ಹಾಕ್ಬಿಟ್ಟಿದೀನಿ, ಲಘು ಬರುತ್ತೆ. ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಎರಡು, ಟೋಟಲ್ ಆಗಿ ಎಷ್ಟಾಗುತ್ತೆ? ಮೂರು ನಾಲ್ಕು ಏಳು ಮೂರು ಹತ್ತು ಹದಿನಾಲ್ಕು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಪ್ಲಸ್ ಎರಡು, ಟೋಟಲ್ ಆಗಿ ಎಷ್ಟು ಮಾತ್ರೆ? ಇಪ್ಪತ್ಮೂರು ಮಾತ್ರೆಗಳು. ಇಲ್ಲಿ ಯಾವ ಸ್ಟೆಪ್ನು ಕೂಡ ಸ್ಕಿಪ್ ಮಾಡಂಗಿಲ್ಲ. ಕೆಲವರು ವಿಭಾಗ ಮಾಡೋದ್ ಮರ್ತೋಗ್ತೀರಾ, ಮೇಲ್ಗಡೆ ನಂಬರ್ಸ್ ನ ಬರೆಯೋದು ಮರ್ತೋಗ್ತೀರಾ, ಆ ರೀತಿ ಮಾಡ್ಬೇಡಿ. ಈ ರೀತಿ ಎಲ್ಲ ಆದ್ಮೇಲೆ ಇಪ್ಪತ್ಮೂರು ಮಾತ್ರೆ ಆದ್ಮೇಲೆ ಸ್ಟಾರ್ ಹಾಕ್ಬಿಟ್ಟು ಇದು ಭಾಮಿನಿ ಷಟ್ಪದಿಯಾಗಿದೆ. ಇದಂತೂ ಇಂಪಾರ್ಟೆಂಟು, ಇದು ಬರ್ದಿಲ್ಲ ಅಂತ ಹೇಳಿದ್ರೆ ಒನ್ ಮಾರ್ಕ್ಸ್ ಹೋಗ್ಬಿಡುತ್ತೆ ಮಕ್ಳೇ, ಹಾಗಾಗಿ ಕಂಪಲ್ಸರಿ ಬರಿಬೇಕು. ನೀವು ಇದು ಭಾಮಿನಿ ಷಟ್ಪದಿ ಅಂತ ಇಷ್ಟೇನಾದ್ರೂ ಬರೀರಿ, ಅಥವಾ ನೀವು ಎಕ್ಸ್ಪ್ಲೈನ್ ಮಾಡಿ ಬರಿತೀನಿ ಅಂತ ಹೇಳಿದ್ರೆ ಮೊದಲನೇ ಸಾಲಿನಲ್ಲಿ ಒಟ್ಟು ಹದಿನಾಲ್ಕು ಮಾತ್ರೆಗಳು, ಎರಡನೇ ಸಾಲಿನಲ್ಲಿ ಒಟ್ಟು ಹದಿನಾಲ್ಕು ಮಾತ್ರೆಗಳು, ಮೂರನೇ ಸಾಲಿನಲ್ಲಿ ಒಟ್ಟು ಇಪ್ಪತ್ಮೂರು ಮಾತ್ರೆಗಳು ಇರೋದ್ರಿಂದ ಇದು ಭಾಮಿನಿ ಷಟ್ಪದಿ ಅಂತ ನೀವು ಬರೆದ್ರು ಆಗುತ್ತೆ. ನಂತರ ನೋಡಿ, ಕೆಳಗಿನ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮಾರಿಗೌತಣವಾಯ್ತು ನಾಳಿನ ಭಾರತವು. ನಾಳಿನ ಭಾರತ ಯುದ್ಧ ಏನಿದೆಯಲ್ವಾ ಅದು ಮಾರಿಗೆ ಔತಣವನ್ನ ಇಟ್ಟ ಹಾಗೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ಇದು ರೂಪಕ ಅಲಂಕಾರಕ್ಕೆ ಬರುತ್ತೆ. ಮೊದಲನೇದಾಗಿ ಅಲಂಕಾರ ಅಂತ ಹಾಕ್ಬಿಟ್ಟು ರೂಪಕ ಅಲಂಕಾರ ಅಂತ ಹೇಳಿ ಬರಿಬೇಕು. ಹಾಗೆ ಆ ಲಕ್ಷಣವನ್ನ ಬರಿಬೇಕು. ಲಕ್ಷಣ ಅಂದ್ರೆ ರೂಪಕ ಅಲಂಕಾರದ ಡೆಫಿನೇಷನ್ ನ ಬರಿಬೇಕು. ಉಪಮೇಯ ಮತ್ತು ಉಪಮಾನಗಳಲ್ಲಿ ಅಭೇದವನ್ನ ಹೇಳಿ ವರ್ಣಿಸುವುದೇ ರೂಪಕ ಅಲಂಕಾರ. ಅಂದ್ರೆ ಎರಡರ ನಡುವೆ ಯಾವುದೇ ರೀತಿ ಭೇದ ಇಲ್ಲ ಅಂತ ಹೇಳಿ ಹೇಳ್ತಕ್ಕಂಥದ್ದು. ಉಪಮೇಯ ಯಾವುದು ಇಲ್ಲಿ? ನಾಳೆ ನಡೀತಕ್ಕಂತಹ ಭಾರತ ಯುದ್ಧ. ಉಪಮಾನ ಮಾರಿಗೆ ಔತಣ. ಹಾಗಾಗಿ ನೋಡಿ ಇಲ್ಲಿ ನಂತರ ಸಮನ್ವಯದಲ್ಲಿ ಏನ್ ಬರಿಬೇಕು? ಉಪಮೇಯವಾದ ಭಾರತ ಯುದ್ಧವನ್ನ ಉಪಮಾನವಾದ ಮಾರಿಗೆ ಔತಣಕ್ಕೆ ಅಭೇದವನ್ನ ಕಲ್ಪಿಸಿ ಹೇಳಲಾಗಿದೆ. ಹಾಗಾಗಿ ಇದು ರೂಪಕ ಅಲಂಕಾರ ಅಂತೇಳಿ ಸಮನ್ವಯದಲ್ಲಿ ಬರೀಬೇಕು. ನಂತರ ನೋಡಿ ಇಲ್ಲಿ ಆ ಗಾದೆ ಮಾತುಗಳನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ಗಾದೆ ಕೊಟ್ಟಿದ್ದಾರೆ. ಆ ಎರಡು ಗಾದೆನಲ್ಲಿ ಯಾವ್ದಾದ್ರು ಒಂದು ಗಾದೆಯನ್ನ ವಿಸ್ತರಿಸಿ ನೀವು ಬರಿಬೇಕಾಗುತ್ತೆ. ಮಾತೆ ಮುತ್ತು ಮಾತೆ ಮೃತ್ಯು, ಅಥವಾ ಬೆಕ್ಕಿಗೆ ಚಲ್ಲಾಟ ಇಲಿಗೆ ಪ್ರಾಣ ಸಂಕಟ, ಎರಡರಲ್ಲಿ ಯಾವ್ದನ್ನಾದ್ರೂ ಬರೀರಿ. ಹಾಗೇನೆ ಗಾದೆ ಬರೆಯೋದಕ್ಕಿಂತ ಮುಂಚೆ ಗಾದೆ ಬಗ್ಗೆ ಪೀಠಿಕೆಯನ್ನ ಬರಿಬೇಕು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ರು ಕೂಡ ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತೆ. ಈ ರೀತಿ ಅದ್ರ ಬಗ್ಗೆ ಬರೆದ್ಬಿಟ್ಟು ಗಾದೆ ಎಕ್ಸ್ಪ್ಲೇನ್ ಮಾಡ್ಬೇಕು. ಹಾಗೆ ಒಂದು ಎಕ್ಸಾಂಪಲ್ ನ ಕೂಡ ಬರೆದ್ರೆ ಚೆನ್ನಾಗಿರುತ್ತೆ. ಇನ್ನ ನಂತರ ನೋಡಿ, ಸಂದರ್ಭದೊಡನೆ ಸ್ವಾರಸ್ಯವನ್ನ ವಿವರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಆರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಮೂರು ಅಂಕ, ಹದಿನೆಂಟು ಅಂಕ ಟೋಟಲ್ ಆಗಿ. ಮೂವತ್ತ್ ಮೂರನೇ ಪ್ರಶ್ನೆ, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ, ವ್ಯಾಘ್ರಗೀತೆ ಪಾಠದ್ದು ಎ ಎನ್ ಮೂರ್ತಿರಾವ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ, ಯಾವ ಪಾಠದ್ದು? ಎಸ್, ವೆರಿ ಗುಡ್, ಎದೆಗೆ ಬಿದ್ದ ಅಕ್ಷರ, ದೇವನೂರ ಮಹಾದೇವ ಅವ್ರದ್ದು. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಭಾಗ್ಯಶಿಲ್ಪಿಗಳು ಪಾಠ ಡಿ ಎಸ್ ಜಯಪ್ಪ ಗೌಡರ ರಚನೆ ಮಾಡಿರ್ತಕ್ಕಂಥದ್ದು. ನಿನ್ನ ಅಪದೆಸೆಯ ಬಯಸುವನಲ್ಲ, ಇಲ್ಲಿ ಕೃಷ್ಣ ಕರ್ಣನಿಗೆ ಹೇಳ್ತಕ್ಕಂತಹ ಮಾತು, ಕುಮಾರವ್ಯಾಸ ರಚನೆ ಮಾಡಿರ್ತಕ್ಕಂಥ ಕೌರವೇಂದ್ರನ ಕೊಂದೆ ನೀನು ಪದ್ಯ. ನೆಲ ಕಿರಿವೆನೆಂದು ಬಗೆದಿರೇ ಛಲ ಕಿರಿವೆಂ, ರನ್ನ ರಚನೆ ಮಾಡಿರ್ತಕ್ಕಂತಹ ಛಲಮನೆ ಮೆರೆವೆಂ ಪದ್ಯದ ಸಾಲು ಇದಾಗಿದೆ. ಮುಂಗಾರಿನ ಮಳೆಯಾಗೋಣ, ಜಿ ಎಸ್ ಶಿವರುದ್ರಪ್ಪನವರ ಸಂಕಲ್ಪ ಗೀತೆ ಪದ್ಯ ಇದಾಗಿದೆ. ನಂತರ ನೋಡಿ ಪದ್ಯಭಾಗವನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯವನ್ನ ಇಲ್ಲಿ ಕೊಟ್ಟಿರೋದನ್ನ ನೋಡ್ಬೋದು. ಒಂದೇ ಪದ್ಯದ ಟೂ ಪ್ಯಾರಾಸ್ ನ ಕೊಟ್ಟಿರ್ತಾರೆ, ಅದ್ರಲ್ಲಿ ಚೆನ್ನಾಗ್ ಬರೋ ಒಂದು ಪ್ಯಾರವನ್ನ ನೀವು ಬರೀರಿ. ಯಾರೆಲ್ಲ ಸ್ಲೋ ಲರ್ನರ್ಸ್ ಇದ್ದೀರಾ, ನೀವು ಪ್ರತಿಯೊಂದು ಪದ್ಯದಲ್ಲೂ ಒಂದೊಂದ್ ಪ್ಯಾರವನ್ನ ನೀಟಾಗಿ ಕಲ್ತ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಪದ್ಯ ಹೇಳ್ತೀನಿ. ನೀಲ ಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕಿಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಹಾಗೆ ಇನ್ನೊಂದು, ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರ. ನಂತರ ನೋಡಿ ಒಂದು ಪದ್ಯ ಭಾಗವನ್ನ ಕೊಟ್ಟು ಅಡಕವಾಗಿರ್ತಕ್ಕಂಥ ಸಾರಾಂಶವನ್ನ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಲ್ವತ್ತನೇ ಪ್ರಶ್ನೆ. ಸಾರಾಂಶ ಅಂದ್ರೆ ಏನೂ ಅಲ್ಲ, ಕೊಟ್ಟಿರ್ತಕ್ಕಂಥ ಪದ್ಯ ಭಾಗದ ಅರ್ಥವನ್ನ ಬರೀಬೇಕು, ಮೀನಿಂಗ್ ಅನ್ನ ಬರೀಬೇಕು. ಕ್ಲಾಸಲ್ಲಿ ಪಾಠ ಕೇಳಿರ್ತೀರಾ ಅಲ್ವಾ? ನೋಡಿ ಇಲ್ಲಿ ಯಾವ ಪದ್ಯ ಕೊಟ್ಟಿದ್ದಾರೆ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆ ಆಗೋಣ. ಈ ಒಂದು ಪ್ಯಾರಾಗ್ರಾಫ್ ನ ಅರ್ಥ ಏನು ಅಂತ ಬರೀಬೇಕು. ಮೊದಲನೇದಾಗಿ ಪ್ರಸ್ತುತ ಪದ್ಯಭಾಗ ಜಿ ಎಸ್ ಶಿವರುದ್ರಪ್ಪನವರು ರಚನೆ ಮಾಡಿರ್ತಕ್ಕಂತಹ ಸಂಕಲ್ಪ ಗೀತೆ ಪದ್ಯದಲ್ಲಿ ಕಾಣಬಹುದಾಗಿದೆ ಅಂತ ಬರೆದು ಈ ಒಂದು ಪ್ಯಾರದ ಅರ್ಥವನ್ನ ಬರೆದು ಮೌಲ್ಯವನ್ನ ನೀವು ಬರೀಲೇಬೇಕು. ಮೌಲ್ಯಕ್ಕೆ ಒಂದು ಅಂಕ ಇರುತ್ತೆ, ಹಾಗಾಗಿ ಮೌಲ್ಯವನ್ನ ಬರೆಯೋದು ಮಿಸ್ ಮಾಡಬೇಡಿ. ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನ ನೋಡೋಣ. ಒಟ್ಟು ಎರಡು ಪ್ರಶ್ನೆಗೆ ಉತ್ತರಿಸಬೇಕು, ಒಂದ್ ಪ್ರಶ್ನೆಗೆ ನಾಲ್ಕು ಅಂಕ, ಟೋಟಲ್ ಆಗಿ ಎಂಟು ಅಂಕ ಆಗುತ್ತೆ. ಇಲ್ಲಿ ಒಂದೇ ಪಾಠದ ಎರಡು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಅದ್ರಲ್ಲಿ ಒಂದಕ್ಕೆ ಆನ್ಸರ್ ಮಾಡ್ಬೇಕು, ಪಾಠದಿಂದ ಒಂದು, ಪದ್ಯದಿಂದ ಒಂದು. ನೋಡಿ ಇಲ್ಲಿ ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು ಯಾವಾಗ ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ ವಿವರಿಸಿ, ಇದೆರಡರಲ್ಲಿ ಒಂದು ಬರಿಬೇಕು. ನಲವತ್ತೆರಡನೇ ಪ್ರಶ್ನೆ, ಪಾಂಡವರು ಸಹೋದರರು ಎಂದು ತಿಳಿಸ್ ತಿಳಿದಾಗ ಕರ್ಣನ ಮನಸ್ಥಿತಿ ಹೇಗಿತ್ತು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಹಾಗೆ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳೇನು, ಇದೆರಡರಲ್ಲಿ ಯಾವ್ದಾದ್ರು ಒಂದನ್ನ ಬರೀಬೇಕು. ನಂತರ ನೋಡಿ ಇಲ್ಲಿ ಅಪಠಿತ ಗದ್ಯವನ್ನ ಕೊಟ್ಟಿದ್ದಾರೆ. ಪ್ಯಾರಾಗ್ರಾಫ್ ಅನ್ನ ಓದ್ಕೊಂಡು ಇಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ಬೇಕು. ಎರಡು ಕ್ವಶನ್ ಕೊಟ್ಟಿರ್ತಾರೆ, ಒಂದು ಕ್ವಶನ್ಗೆ ಎರಡು ಮಾರ್ಕ್ಸು. ಹಾಗಾಗಿ ನೀಟಾಗಿ ನೀವು ಫಸ್ಟ್ ಪ್ಯಾರಾಗ್ರಾಫ್ ನ ಓದ್ಕೊಂಡು ಆನ್ಸರ್ ಮಾಡಿ. ಇದನ್ನೇನ್ ಹೇಳಕ್ ಹೋಗಲ್ಲ, ಯಾಕಂದ್ರೆ ಇದನ್ನೇ ಏನ್ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ, ಯಾವ್ದ್ ಬೇಕಾದ್ರೂ ಕೊಡ್ಬೋದು. ಹಾಗಾಗಿ ಕೊಟ್ಟಿರೋ ಪ್ಯಾರಾಗ್ರಾಫ್ ನ ಫಸ್ಟ್ ನೀಟಾಗಿ ಓದ್ಕೊಳ್ಳಿ. ಆಮೇಲೆ ಕ್ವಶನ್ ಅಲ್ಲಿ ಇರ್ತಕ್ಕಂಥ ಕೀವರ್ಡ್ಸ್ ನ ನೋಡ್ಕೊಂಡು ಆ ಕೀವರ್ಡ್ ಪ್ಯಾರಾಗ್ರಾಫ್ ಅಲ್ಲಿ ಎಲ್ಲಿದೆ ಅಂತ ನೋಡ್ಕೊಂಡು ಆನ್ಸರ್ ಎರಡು ಮಾರ್ಕ್ಸ್ಗೆ ಎಷ್ಟು ಬೇಕೋ ಅಷ್ಟನ್ನ ಬರೀರಿ, ಓಕೆನಾ? ನಂತರ ನೋಡಿ ಇಲ್ಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ಪತ್ರವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಈಗಾಗಲೇ ಪತ್ರಲೇಖನದ ಕೂಡ ಅಷ್ಟೇ ವಿಡಿಯೋಸ್ ಅಪ್ಲೋಡ್ ಮಾಡಿದೀನಿ, ಅಲ್ಲಿ ನೀವು ನೋಡ್ಬೋದಾಗಿದೆ. ನೋಡಿ, ಲೆಟರ್ ರೈಟಿಂಗ್ ಯಾವ್ದ್ರ ಬಗ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮನ್ನ ಚಿಕ್ಕಮಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಧನುಷ್ ಎಂದು ಭಾವಿಸಿಕೊಂಡು ನಿಮ್ಮ ಬೀದಿಗೆ ದಾರಿ ದೀಪ ಹಾಕಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಪತ್ರ ಕೊಟ್ಟಿದ್ದಾರೆ ನೋಡಿ, ನಿಮ್ಮನ್ನ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಶರಣ್ಯ ಅಂತ ಹೇಳಿ ಭಾವಿಸ್ಕೊಂಡು ಶಾಲೆಯಲ್ಲಿ ಕೈಗೊಂಡಂತಹ ಶೈಕ್ಷಣಿಕ ಪ್ರವಾಸದ ಅನುಭವಗಳನ್ನ ವಿವರಿಸಿ ಆ ದಾವಣಗೆರೆ ವಿನೋಬ ನಗರದಲ್ಲಿ ಇರ್ತಕ್ಕಂತಹ ಮಮತಾ ಎಂಬ ಹೆಸರಿನ ತಾಯಿಗೆ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಒಂದು ತಾಯಿಗೆ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡೂ ರೀತಿಯ ಪತ್ರಗಳನ್ನ ಯಾವ ರೀತಿ ಬರೆಯೋದು ಅಂತ ಹೇಳಿ ವಿಡಿಯೋಸ್ ಹಾಕಿದ್ದೀನಿ ಯೂಟ್ಯೂಬ್ ಅಲ್ಲಿ, ನೀವು ನೋಡ್ಬೋದಾಗಿದೆ. ನಾನ್ ಹೇಳ್ದಾಗೆ ನೀಟಾಗಿ ಪತ್ರ ಬರೆದ್ರಿ ಅಂತ ಹೇಳಿದ್ರೆ ಐದಕ್ಕೈದು ಅಂಕಗಳನ್ನ ತಗೋಬಹುದು. ಯಾಕಂದ್ರೆ ಏನು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಲ್ಲ, ಇಲ್ಲೇ ಎಲ್ಲ ಅಡ್ರೆಸ್ ಇರುತ್ತೆ ಅಲ್ವಾ, ವಿಷಯ ಕೂಡ ಅಲ್ಲೇ ಇರುತ್ತೆ, ನೀವು ಸುಲಭವಾಗಿ ಬರೀಬಹುದು. ಇನ್ನ ಕೊನೆಯದಾಗಿ ಯಾವ್ದಾದ್ರೂ ಒಂದು ವಿಷಯಕ್ಕೆ ಪ್ರಬಂಧ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ ಐದು ಅಂಕಗಳಿಗೆ. ನಿಮ್ಮ ಪಾಠ ಆದ್ಮೇಲೆ ಪ್ರತಿಯೊಂದು ಲೆಸನ್ ಅಲ್ಲೂ ಕೂಡ ಪ್ರಬಂಧದ ಟಾಪಿಕ್ ಗಳಿದೆ. ಹಾಗೇನೆ ಕರೆಂಟ್ ಇವೆಂಟ್ಸ್ ಒಂದು ಕೊಟ್ಟಿರ್ತಾರೆ, ಟೆಕ್ಸ್ಟ್ ಬುಕ್ ಅಲ್ಲಿ ಇರೋದಂತೂ ಒಂದು ಕಂಪಲ್ಸರಿ ಇದ್ದೇ ಇರುತ್ತೆ. ಹಾಗಾಗಿ ಅದೆಲ್ಲದಕ್ಕೂ ಕೂಡ ಪ್ರಿಪೇರ್ ಆಗಿ ಇಲ್ಲಿ ಗ್ರಂಥಾಲಯಗಳ ಮಹತ್ವ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಬಂಧ ಬರೆಯುವಾಗ ಅಷ್ಟೇನೆ ಐದ್ ಮಾರ್ಕ್ಸ್ ಇದೆ ಅಂತ ಹೇಳಿದ್ರೆ ಪೀಠಿಕೆಗೆ ಒಂದ್ ಅಂಕ ಇರುತ್ತೆ, ವಿಷಯದ ವಿವರಣೆಗೆ ಒಂದ್ ಮೂರ್ ಅಂಕ ಇರುತ್ತೆ, ಹಾಗೇನೆ ಉಪಸಂಹಾರಕ್ಕೆ ಒಂದ್ ಅಂಕ ಇರುತ್ತೆ. ಹಾಗೆ ಟೋಟಲ್ ಆಗಿ ಐದ್ ಮಾರ್ಕ್ಸ್. ನೀವು ಯಾವ ರೀತಿ ವಾಕ್ಯ ರಚನೆ ಮಾಡಿದೀರಾ, ಆ ನಿಮ್ ನೀವು ಬರ್ದಿರ್ತಕ್ಕಂತಹ ಕಂಟೆಂಟ್ ಯಾವ ರೀತಿ ಇದೆ, ಇದೆಲ್ಲ ನೋಡಿ ಅಂಕಗಳು ಡಿವೈಡ್ ಆಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಇದಿಷ್ಟು ಎಸ್ ಎಸ್ ಎಲ್ ಸಿ ಅರ್ಧವಾರ್ಷಿಕ ಪರೀಕ್ಷೆ ಅಥವಾ ಸಾಧನಾ ಪರೀಕ್ಷೆ ಒಂದಕ್ಕೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಮತ್ತೆ ಭೇಟಿಯಾಗ್ತೀನಿ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ. ಅಲ್ಲಿವರೆಗೂ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ ನಲ್ಲಿ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾದಂತಹ ವಿಡಿಯೋಸ್ಗಳು ಸುಮಾರಿದೆ, ಅದನ್ನೆಲ್ಲ ನೋಡಿ ಅಂತ ಹೇಳಿ ಹೇಳ್ತಾ ಧನ್ಯವಾದಗಳು.